ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಇವತ್ತು ಧರ್ಮದ ನಾಲ್ಕನೆಯ ಲಕ್ಷಣ ದರ್ಶನ. ಅಂದ್ರೆ ಸಂಸ್ಕಾರ ಪಡ್ಕೊಂಡ ಮೇಲೆ ಸಾಧನೆಯಲ್ಲಿ ತೊಡಗುವ ಸಾಧಕನಿಗೆ ದರ್ಶನ ಉಂಟಾಗುತ್ತೆ. ಅದೇನು ಒಂದ್ ದಿವಸದಲ್ಲಿ ಎರಡು ದಿವಸದಲ್ಲಿ ಉಂಟಾಗಂತಹದ್ದಲ್ಲ, ವರ್ಷಾನುಗಟ್ಲೆ ಕಾಯ್ಬೇಕಾಗ್ತದೆ. ನಮ್ಮ ಧರ್ಮದ ದರ್ಶನ ಯಾವುದಪ್ಪ ಅಂದ್ರೆ ಷಟಸ್ಥಲ ದರ್ಶನ. ಅದ್ರ ಬಗ್ಗೆ ಪ್ರಾರಂಭ ಮಾಡಕ್ ಮುಂಚೆ ಇವತ್ತು ಸುಯೋಗ ಇನ್ನೊಂದು ಒದಗಿ ಬಂದಿದೆ. ಅದೇನು ಅಂತಂದ್ರೆ ನಮ್ಮ ಹಿರಿಯ ಶಿಕ್ಷಕರುಗಳು ನಮ್ಮ ಕುಮಾರಸ್ವಾಮಿ ಮಾಸ್ಟ್ರು ಮತ್ತೆ ಚಿಕ್ಕಣ್ಣ ಮೇಷ್ಟ್ರು, ಇವರು ಬಹಳ ವರ್ಷಗಳಿಂದ ಈ ಮಹಾಮನೆಗೆ ನಿರಂತರ ದಾಸೋಹಿಗಳು. ಕುಮಾರಸ್ವಾಮಿ ಮಾಸ್ಟ್ರು ಸಾ ಎರಡ್ ಸಾವಿರದ ಎಂಟರಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರವಚನ ಮಾಡುವಾಗ ಪರಿಚಯ ಆದವರು. ಆವಾಗಿನಿಂದ ಇವಾಗ ಇವತ್ತಿನವರೆಗೂ ಅಂದ್ರೆ ಶಿವಪುರ ಮಠ ಏನಿತ್ತು ಅದಕ್ಕೂ ನಿರಂತರವಾಗಿ ಬರ್ತಿದ್ರು. ಅವರದ್ದು ಅವ್ರದ್ದು ಮತ್ತೆ ನಮ್ಮ ಇನ್ನೊಬ್ಬರು ನಾಗರಾಜಪ್ಪರು ಅಂತ ಹೇಳಿ ಇವರಿಬ್ಬರದ್ದು ವಿಶೇಷ ಏನು ಅಂದ್ರೆ, ಬರೋದ್ರ ಜೊತೆಗೆ ಇನ್ನೊಂದು ಹತ್ತು ಜನನ ಕರ್ಕೊಂಬರ್ಬೇಕು, ಅವ್ರಿಗೆ ಮಠ ಪರಿಚಯಿಸ್ಬೇಕು, ಮಹಾಮನೆ ಪರಿಚಯಿಸ್ಬೇಕು ಅಂತಕ್ಕಂಥ ಅದೇ ಒಂದು ಆ ಉದ್ದೇಶಕ್ಕೆ ನಮ್ಮ ಚಿಕ್ಕಣ್ಣ ಮೇಷ್ಟ್ರು ಕೂಡ ಪರಿಚಯ ಆದ್ರು ರಿಟೈರ್ ಆದ್ಮೇಲೆ. ಆವಾಗಿಂದ ಇವಾಗಿನವ್ರು ಅವರು ಕೂಡ ನಿರಂತರವಾಗಿ ದಾಸೋಹಿಗಳು. ಪ್ರತಿ ವರ್ಷ ಅವ್ರದ್ದೊಂದು ಸಮಯ ಇರುತ್ತೆ, ಆ ಸಮಯಕ್ಕೆ ಬರ್ತಾರೆ. ಬೇರೆಯವರೆಲ್ಲ ಸಾಮಾನ್ಯವಾಗಿ ಹೆಚ್ಚು ಜನ ಒಂದ್ ಐದು ಸಾವಿರ ರೂಪಾಯಿ ಡಿಪಾಸಿಟ್ ಇಡೋದಕ್ಕೆ ವ್ಯವಸ್ಥೆ ಇದೆ. ಆ ಫಿಕ್ಸ್ಡ್ ಇಟ್ಬಿಟ್ಟು ಅವರು ಕೆಲವ್ರಿಗೆ ಅನಿವಾರ್ಯವಾಗಿ ಬರಕ್ಕಾಗಲ್ಲ, ದೂರದಲ್ಲೇ ಉಳಿದು ಬಿಡ್ತಾರೆ. ನಮ್ಮ ಚಿಕ್ಕಣ್ಣ ಮಾಸ್ಟರ್ ಹಂಗ್ ಮಾಡಲ್ಲ, ಬಂದು ಮತ್ತೆ ಪ್ರತಿ ವರ್ಷ ಒಂದು ಹತ್ತು ಸಾವಿರ ರೂಪಾಯಿ ದಾಸೋಹ ಕೊಡ್ತಾರೆ.
ನಮ್ಮ ಕುಮಾರಸ್ವಾಮಿ ಮಾಸ್ಟರ್ ಇನ್ನೊಂದು ಶುರು ಮಾಡಿದ್ರು, ಈಗ ಒಂದು ಒಂದೂವರೆ ಎರಡು ವರ್ಷ ಆಯ್ತು ಅಂತ ಕಾಣಿಸುತ್ತೆ. ಪ್ರತಿ ತಿಂಗಳು ಒಂದಿಷ್ಟು ಕಳಿಸ್ಬಿಡೋಣ, ಅವ್ರದ್ದೇನ್ ಪೆನ್ಷನ್ ಬರ್ತದ ಅದರಲ್ಲಿ ಒಂದಿಷ್ಟು ದಾಸೋಹ ಕಳಿಸ್ಬೇಕು ಅಂತ ಅವ್ರು ಸಂಕಲ್ಪ ಮಾಡ್ಕೊಂಡ್ರು. ಎರಡ್ ಸಾವಿರ ರೂಪಾಯಿ ಕಳಿಸ್ತಾ ಇದ್ರು ಮೊದಲು, ಆಮೇಲೆ ಮೂರ್ ಸಾವಿರ ರೂಪಾಯಿ ಮಾಡಿದ್ರು. ಸರ್ಕಾರದವರು ಆಗಾಗ ಕೆಲವು ಕಾರಣಕ್ಕೆ ಅವ್ರು ಹೆಚ್ಚು ಮಾಡ್ತಿರ್ತಾರಲ್ಲ, ಈಗ ಅವರು ಸರ್ಕಾರದಿಂದ ಏನ್ ಬರುತ್ತೋ ಹೆಚ್ಚಿಗೆ ಬಂದಿದ್ದು ಮಹಾಮನೆಗೆ ಹೋಗ್ಲಿ ಅಂತೇಳಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿಗಳನ್ನು ಕಳಿಸ್ತಾ ಇದ್ದಾರೆ. ಅದು ಹೇಗೆ ವ್ಯವಸ್ಥೆ ಮಾಡಿದ್ದಾರೆ ಅಂದ್ರೆ, ಅವ್ರೇನ್ ಕಳಿಸ್ಬೇಕು ತಾವು ಹೋಗ್ಬೇಕು ಅಂತ ಇಟ್ಕೊಂಡಿಲ್ಲ. ಆ ಬ್ಯಾಂಕ್ನವ್ರಿಗೆ ಹೇಳ್ಬಿಟ್ಟಿದ್ದಾರೆ, ನನಗೇನ್ ಅಕೌಂಟಿಗೆ ಬರ್ತದಲ್ಲ ಒಂದು ಶ್ರೀ ಗುರು ಬಸವ ಮಹಾಮನೆ ಅಕೌಂಟ್ ಹೋಗಂಗ್ ಮಾಡ್ಬಿಡಿ, ಅದನ್ನ ಬರ್ದೇ ಇಟ್ಬಿಡಿ ಅಂತ ಹೇಳಿ ಅದನ್ನ ಕಂಪ್ಯೂಟರ್ನಲ್ಲೇ ಬರ್ಸ್ಬಿಟ್ಟಿದ್ದಾರೆ. ನನಗೂ ಗೊತ್ತಾಗಲ್ಲ, ಅವ್ರಿಗೂ ಗೊತ್ತಾಗಲ್ಲ, ಬಂದು ಅಕೌಂಟಿಗೆ ಬೀಳ್ತಿರ್ತದೆ, ಮೆಸೇಜ್ ಬರ್ತಿರುತ್ತೆ. ಹೀಗೆ ಅಂದ್ರೆ ಇವತ್ತಿನ ಕಾಲಕ್ಕೂ ಕೂಡ ಅಂದ್ರೆ ದಾನದಲ್ಲಿಯೂ ಡಿಜಿಟಲೀಕರಣ ಅಂತ ಕರೆಯೋಣ ಇದನ್ನ, ದಾಸೋಹದಲ್ಲೂ ಡಿ ಡಿಜಿಟಲೀಕರಣ ಅಂದ್ರೆ ಇದನ್ನ ತಂದೆ ತಾಯಿಗಳಿಗೆ ಮಕ್ಕಳು ಮಾಡ್ಬೇಕಾದಂಥದ್ದು. ಅಂದ್ರೆ ಈ ತರ ವ್ಯವಸ್ಥೆ ಮಾಡಿ ನೋಡ್ಕೊಂಡು ಮಾಡಿ ಅವರು ವ್ಯವಸ್ಥೆ ಮಾಡ್ಬೇಕು. ಅವ್ರ ಮಕ್ಕಳು ಮಾಡ್ತಾರೆ. ಅವರು ಮಕ್ಕಳು, ಅವರ ಐದ್ ಜನ ಮಕ್ಕಳು ನಮ್ಮ ಕುಮಾರಸ್ವಾಮಿ ಮಾಸ್ಟ್ರಿಗೆ, ಅವ್ರು ಬಹಳ ಚೆನ್ನಾಗಿದ್ದಾರೆ. ನಮ್ಮ ಚಿಕ್ಕಣ್ಣವ್ರಿಗೆ ಇಬ್ಬರೇ ಮಕ್ಕಳು, ಇಬ್ರು ಬಹಳ ಚೆನ್ನಾಗಿದ್ದಾರೆ. ಮಕ್ಕಳು ಇವ್ರದ್ದೇನು ಬಯಸಲ್ಲ. ಹಾಗಾಗಿ ಇವರು ಅದನ್ನ ದಾಸೋಹಕ್ಕೆ ತೊಡಗಿಸ್ತಕ್ಕಂಥದ್ದು, ತಾವು ಪ್ರವಾಸ ಮಾಡುವಂಥದ್ದು. ಈಗ ಮುಂದಿನ ತಿಂಗಳು ಪ್ರವಾಸ ಇಟ್ಕೊಂಡಿದ್ದಾರೆ ಚಿಕ್ಕಣ್ಣವರು. ಅಂದ್ರೆ ಎಪ್ಪತ್ಮೂರನೇ ವಯಸ್ಸು ಚಿಕ್ಕಣ್ಣವ್ರಿಗೆ, ಕುಮಾರಸ್ವಾಮಿ ಮಾಸ್ಟ್ರಿಗೆ ಎಂಬತ್ನಾಲ್ಕು ಎಂಬತ್ತೈದಕ್ಕೆ ಬಂದ್ರು. ಅಂದ್ರೂ ಕೂಡ ಆ ಉತ್ಸಾಹವನ್ನ, ಹುಮ್ಮಸ್ಸನ್ನ ಉಳಿಸ್ಕೊಂಡಿದ್ದಾರೆ, ಆ ಸಕಾರಾತ್ಮಕತೆಯನ್ನು ಉಳಿಸ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಮಾಸ್ಟರ್ ನಿನ್ನೆ ವಾಕಿಂಗ್ ಮಾಡುವಾಗ ಅವ್ರ ತಂದೆ ನೆನೆಸ್ಕೊಂಡ್ರು. ನಮ್ಮ ತಂದೆ ಬಹಳ ದಾನಿ ಇದ್ರು. ಅಂದ್ರೆ ಏನೇ ಬಹಳ ದಾನಿ ಅಂದ್ರೆ ಬಹಳ ಏನು ಕೋಟ್ಯಾಧೀಶರು ಲಕ್ಷಾಧೀಶರು ಅಲ್ಲ, ರೈತರು, ಸಾಮಾನ್ಯ ರೈತರು. ಆದ್ರೆ ಕಷ್ಟ ಅಂತ ಕೇಳಿದಾಗ, ಬಡವರು ಅಂತ ಅಂದ್ಕೊಂಡಾಗ ಕೃಷಿನಲ್ಲಿ ಬೇರೆ ಬೇರೆ ಕಷ್ಟಗಳು ಬರ್ತಿರ್ತವೆ. ಅಂತಹ ಸಂದರ್ಭದಲ್ಲಿ ಬಂದವ್ರಿಗೆ ಯಾರಿಗೂ ಇಲ್ಲ ಅನ್ನೋದಿಲ್ಲ, ತಾವೇ ಕೇಳಿ ಪ್ರತಿಯೊಂದು ವಸ್ತುವನ್ನ ಒದಗಿಸೋದು, ದವಸ ಧಾನ್ಯ ಕೊಡೋದು, ಇದು ಅವ್ರಿಗೂ ಅವ್ರಿಗೂ ಕೂಡ ಬಂದಿದೆ. ಅಂದ್ರೆ ಧರ್ಮ ಬೆಳಿಬೇಕಾದ್ರೆ ದಾಸೋಹಿಗಳು ಮತ್ತು ದಾನಿಗಳ ಮೇಲೆ ಬೆಳೀತಕ್ಕಂಥ.
ಅಮೆರಿಕಾದವರು, ಇಂಗ್ಲೆಂಡ್ನವರು, ಅದಕ್ಕಿಂತ ಮುಂಚೆ ಈ ಸ್ಪೇನ್ ರಾಣಿ ಒಬ್ಳು ಬರ್ತಾಳೆ, ಆ ಕೊಲಂಬಸ್ನ ಆ ಇದಕ್ಕೆ ಸಂಶೋಧನೆಗೆ ಕಳಿಸಿದಂಥವಳು ಇಸಾಬೆಲ್ಲ ಅಂತ ತಿಳ್ಕೊಂಡು ಅಮೆರಿಕವನ್ನು ಕಂಡು ಹಿಡಿಯೋದಕ್ಕೆ ಹೋದಂಥವಳು. ಆಕೆ ಪ್ರಾಯಶಃ ಸ್ಪೇನು, ಒಟ್ಟು ಯುರೋಪಲ್ಲಿ ಒಂದು ದೇಶ ಸ್ಪೇನ್ ಅಂತ ಅನ್ಕೊಳ್ತೀನಿ. ಆಕೆ ಎಲ್ಲಾ ರೀತಿಯ ಪ್ರೋತ್ಸಾಹವನ್ನ ಕೊಟ್ಟು ಕೊಲಂಬಸ್ ಕಳಿಸ್ಕೊಡ್ತಾಳೆ. ಏನು ಭರವಸೆ ಇಲ್ಲ ಅಂದ್ರೆ ನಮಗೆ ಭೂಭಾಗ ಸಿಕ್ಕಿ ಭಾರತಕ್ಕೆ ದಾರಿ ಸಿಗಬೇಕು, ಕಂಡುಹಿಡಿಬೇಕು ಅಂತ ಬಂದವರು ಅವರು, ಭಾರತಕ್ಕೆ ಬರ್ಬೇಕು ಅಂತ ಹೇಳಿ. ಭಾರತ ಸಿಗಲ್ಲ ಅವ್ರಿಗೆ, ಅಮೆರಿಕ ಖಂಡ ಸಿಗತ್ತೆ. ಅದಕ್ಕೆ ಈಗಲೂ ಅಮೆರಿಕದಲ್ಲಿ ಇಂಡಿಯಾನ ಅಂತ ಒಂದು ಪ್ರದೇಶ ಇದೆ. ಆ ಅಂದ್ರೆ ಅವರು ಸಿಕ್ಕಂತ ಪ್ರದೇಶವನ್ನೇ ಅದನ್ನ ಇಂಡಿಯಾ ಅಂತ ಅನ್ಕೊಂಡ್ಬಿಟ್ರು, ಭಾರತ ಅಂತ ಅನ್ಕೊಂಡ್ರು. ಅವ್ರೆಲ್ಲ ಇಂಡಿಯಾ ಇಂಡಿಯಾ ಅಂತ ಕರಿತಿದ್ರು, ಅದೇ ಹೆಸರಿಟ್ಟಿದ್ದಾರೆ, ಅದೇ ಹೆಸರು ಮೇಲೇನೆ ಕರೀತಾರೆ ಅಮೆರಿಕದಲ್ಲಿ. ಇಂಡಿಯಾನ ಅಂತ ಪ್ರದೇಶನೇ ಇದೆ, ಕೊಲಂಬಿಯಾ ಅಂತ ಒಂದು ದೇಶನೇ ಇದೆ ಅಮೆರಿಕದ ಪಕ್ಕದಲ್ಲಿ ಒಂದು ದೇಶನೇ. ಪ್ರಾಯಶಃ ಅದು ಕೊಲಂಬಸ್ನ ಸ್ಮರಣೆಗಾಗಿ ಇಟ್ಟಿದಾರೋ ಏನೋ ಗೊತ್ತಿಲ್ಲ ನನಗೆ. ಅಂದ್ರೆ ಇಂತಹ ಸಾಹಸಕ್ಕೆ ಏನು ಕೆಲಸಗಳು ಮತ್ತು ಧರ್ಮದ ಕಾರ್ಯಗಳು ನಡಿಬೇಕಾದ್ರೆ ದಾಸೋಹದ ಮೇಲೆ, ದಾನದ ಮೇಲೆ ನಡೀತಕ್ಕಂಥ. ಇವತ್ತಿಗೂ ಕೂಡ ಅಮೆರಿಕ, ಇಂಗ್ಲೆಂಡ್ ಮತ್ತು ಅಂದ್ರೆ ಯುರೋಪ್ ಕಂಟ್ರಿಗಳ, ಕ್ರಿಶ್ಚಿಯನ್ ಏನು ಕಂಟ್ರಿಗಳಿದಾವ, ದೇಶಗಳಿದಾವಲ್ಲ, ಅಲ್ಲಿ ಪಿತ್ರಾರ್ಜಿತ ಆಸ್ತಿಯ ಹಕ್ಕಿಲ್ಲ. ಅಂದ್ರೆ ಅವನು ಗಳಿಸಿದ್ ಗಳಿಸ್ಬೇಕು, ಬಳಸ್ಬೇಕು. ಅಪ್ಪ ಮಗನಿಗೆ ಕೊಟ್ರೆ ಕೊಡ್ಬೋದು, ಇಲ್ಲಿದ್ರೆ ಇಲ್ಲ. ಅಲ್ಲಿ ಎಷ್ಟೋ ಜನ ಏನ್ ಮಾಡ್ತಾರಂದ್ರೆ ನಮ್ ತಮ್ಮ ಆಸ್ತಿಯನ್ನೆಲ್ಲ ಚರ್ಚ್ಗಳಿಗೆ ಬರೆದ್ ಬಿಡ್ತಾರೆ, ಚರ್ಚ್ಗಳಿಗೆ ಬರೆದ್ ಬಿಡ್ತಾರೆ. ಹಾಗೆ ನಮ್ಮ ಕುಮಾರಸ್ವಾಮಿ ಮಾಸ್ಟರ್ ಕೂಡ ತಮ್ಮ ತಂದೆ ಹೆಸರಿನಲ್ಲಿ ಬಂದಂತಹ ಹ್ಮ್ ಪ್ರಾಯಶಃ ಒಂದ್ ಎರಡು ಎಕರೆ ಜಮೀನು ಅಂತ ಕಾಣುತ್ತೆ, ಮಕ್ಕಳಿಗೆಲ್ಲ ಕೊಡೋದು ಕೊಟ್ಟು ರಾಮಕೃಷ್ಣ ಆಶ್ರಮಕ್ಕೆ ಶಾಲೆ ಮಾಡೋಕ್ಕೋಸ್ಕರವಾಗಿ ಎರಡು ಎಕರೆ ಜಮೀನು ಕೂಡ ಕೊಟ್ಟಿದ್ದಾರೆ. ಹೀಗೆ ಅಂದ್ರೆ ದಾಸೋಹ ಅನ್ನುವಂತಹದ್ದು ಇದ್ರೆ ಧರ್ಮಗಳು ಬೆಳೀತವೆ, ಜೊತೆಗೆ ಪುಣ್ಯ ಪ್ರಾಪ್ತಿಗೆ ಇದೊಂದು ಸುಲಭವಾದ ವಿಧಾನ. ಹಣ ಅನ್ನುವಂಥದ್ದು ಜಡವಾದದ್ದು ಹಾಗೆ ನೋಡ್ತಾ ಹೋದ್ರೆ ಅದಕ್ಕೆ ಜೀವ ಇಲ್ಲ ಹಣಕ್ಕೆ. ನೀವ್ ಯಾರಿಗಾರ ಕೊಡಿ, ನೀವೇನಾರ ಬಳಸ್ಕೊಳ್ಳಿ, ಬ್ಯಾಂಕಲ್ಲಾರ ಇಟ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಅದಕ್ಕೇನು ಜೀವ ಇಲ್ಲ. ಆದ್ರೆ ಹಣವನ್ನ ಬಳಸಿ ಜೀವವನ್ನ ಸೃಷ್ಟಿ ಮಾಡ್ಬೋದು, ಜೀವಿಗಳಲ್ಲಿ ಸಂತೋಷವನ್ನು ಉಂಟು ಮಾಡ್ಬೋದು ಮತ್ತು ಪುಣ್ಯ ಪ್ರಾಪ್ತಿ ಮಾಡ್ಕೋಬಹುದು. ಅದಕ್ಕೆ ಬಾಲ್ಯದ ಮಹಂತ ಶಿವಯೋಗಿಗಳು ಹೇಳ್ತಾರೆ, ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯ ಆತ್ಮ.
ಹಣ ಇದ್ದಾಗಲೇ ಭಕ್ತಿ ಮಾಡಬೇಕು. ಹಣ ಎಲ್ಲ ಹೊರಟೋದ್ಮೇಲೆ ಕೊಡೋದಕ್ಕೆ ಏನು ಇಲ್ಲ ಅಂತಂದಾಗ, ಅಥವಾ ನಾವು ಈ ಜನ್ಮದಲ್ಲಿ ನಾವು ಹಣ ಎಲ್ಲ ಇದ್ದು ಪುಣ್ಯ ಮಾಡ್ಲಿಲ್ಲ ಅಂತಂದ್ರೆ ಎಷ್ಟೋ ಜನ ರಾಜರುಗಳ ಕಥೆ ಬರುತ್ತೆ, ಶ್ರೀಮಂತರುಗಳ ಕಥೆ ಬರುತ್ತೆ. ಭಿಕ್ಷುಕರಾಗಿ ಹುಟ್ಟಿದ್ರು, ಮೊದಲು ಕೋಟ್ಯಾಧಿಪತಿಗಳೇ, ಆದ್ರೆ ಏನೂ ಕೊಡ್ಲಾರ್ದೆ ಜಿಪುಣರಾಗಿ ಬದುಕಿದ್ದಕ್ಕೆ ಮುಂದೆ ಅವ್ರಿಗೇನು ಪ್ರಾಪ್ತಿ ಆಗಲ್ಲ. ಅದಕ್ಕೆ ಸರ್ವಜ್ಞಂದು ಒಂದು ಪ್ರಸಿದ್ಧವಾದ ವಚನ ಇದೆ, ಗೊತ್ತಿದೆ ನಿಮ್ಗೆಲ್ಲ. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಶಿವನಲ್ಲಿ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಶಿವನ ಹತ್ರ ಬುತ್ತಿ ಕಟ್ಕೊಳ್ಬೇಕು ಅಂತಹ ಒಂದು ಕೆಲಸವನ್ನ ನಮ್ಮ ಇಬ್ಬರು ಶಿಕ್ಷಕರು ಮಾಡ್ತಾ ಇದ್ದಾರೆ. ಜೊತೆಗೆ ಅವ್ರದ್ದು ಕಾಳಜಿ ಏನು ಅಂದ್ರೆ, ಚಿಕ್ಕಣ್ಣವ್ರು ಕೇಳ್ತಾ ಇದ್ರು, ಬುದ್ಧಿ ಹೆಂಗ್ ನಡೆಸ್ತೀರಾ, ತಿಂಗಳ ಖರ್ಚೇನು, ನಿಮಗೇನು ಎಲ್ಲ ಅನುಕೂಲ ಆಗ್ತಿದ್ಯಾ ಅಥವಾ ಏನಾದ್ರೂ ಕಷ್ಟ ಆಗ್ತಿದ್ಯಾ ಅಂತ ಕೇಳ್ತಾ ಇದ್ರು. ಅಂದ್ರೆ ಸರ್ವಜ್ಞ ಒಂದು ವಚನ ಹೇಳ್ತಾನೆ, ಅವರೇ ತಂದ ಅವರಟ್ಟು ಅವರಿಕ್ಕಿ ಇವರುಣಲು ಅವರು ತಿಳಿದುಪ್ಪ ವೆರದಿಹರಿ ಇವರಿಂಗೆ ಅವರೇ ತಾಯಿ ತಂದೆ ಸರ್ವಜ್ಞ. ಅದೊಂಥರ ಹ್ಮ್ ಸಾಹಿತ್ಯಾತ್ಮಕವಾಗಿ ದ್ವಿರುಕ್ತಿ ಅಂತ ಕರೀತಾರೆ. ಅವರು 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 ಅನ್ನೋ ಶಬ್ದ ಬಳಸ್ಕೊಂಡು ಅವರೇ ತಂದವರಟ್ಟು ಅವರಿಕ್ಕಿ ಇವರುಣಲು ಅವರು ತಿಳಿದುಪ್ಪ ವೆರದಿಹರಿ ಇವರಿಂಗೆ ಅವರೇ ತಾಯಿ ತಂದೆ ಸರ್ವಜ್ಞ. ಅಂದ್ರೆ ಅವರೇ ತಗೊಂಡ್ ಬರ್ತಾರೆ. ಅಂದ್ರೆ ಈ ದಾಸೋಹ ಮಾಡುವಾಗ ಹಿಂದೆ ಈಗ್ಲೂ ಕೂಡ ಕೆಲವು ಜಾತ್ರೆಗಳಿಗೆ ಎಲ್ಲ ಕಟ್ಕೊಂಡು ಹೋಗ್ತಾರೆ. ಕಟ್ಕೊಂಡೋಗಿ ಅಡಿಗೆ ಮಾಡ್ಬಿಟ್ಟು ಅಲ್ಲಿ ಬಂದಂತಹ ಭಕ್ತರಿಗೆ, ಜಂಗಮರಿಗೆ ಉಣಿಸ್ತಿರ್ತಾರೆ. ಆ ಪ್ರಸಂಗವನ್ನು ಹೇಳ್ತಾನೆ, ಅವರೇ ತಂದವರಟ್ಟು ಅವರಿಕ್ಕಿ ಇವರುಣಲು. ಅಂದ್ರೆ ಅವರೇ ತರೋದು, ಅವರೇ ಆಡೋದು. ಅಟ್ಟು ಅಂದ್ರೆ ಅಡಿಗೆ ಮಾಡಿ ಅವರಿಕ್ಕಿ ಇವರು, ಇವರು ಅಂದ್ರೆ ಹಸಿದ ಜೀವಗಳು, ಜಂಗಮರು, ಭಕ್ತರು ಉಂಡ್ರೆ ಅವರೇ ತಿಳಿದುಪ್ಪ ಬೆರೆದಿಹರೆ. ಊಟಕ್ಕೆ ತುಪ್ಪ ಬಳಸ್ತಾ ಇದ್ರು. ಅಂದ್ರೆ ತುಂಬಾ ಪ್ರೀತಿ ಇದ್ದಲ್ಲಿ ತುಪ್ಪ ಉಣಿಸ್ತಾರೆ. ತಾಯಿ ತಂದೆಗಳ ಮಕ್ಕಳಿಗೆ ಹೆಂಗ್ ತುಪ್ಪ ಉಣಿಸ್ತಾರಲ್ಲ ಹಾಗೆ ತಿಳಿದು ಅವರೇ ತಿಳಿದುಪ್ಪ ಬೆರೆದಿಹರಿ ಇವರಿಂಗೆ ಅವರೇ ತಾಯಿ ತಂದೆ ಸರ್ವಜ್ಞ. ಈಗ ನಮ್ಮಲ್ಲಿ ಜಂಗಮರಿಗೆ, ಸ್ವಾಮಿಗಳಿಗೆ ಅಪ್ಪವರು ಅಪ್ಪವರು ಮುತ್ತಿಯರು ಅಜ್ಜವರನ್ನ ರೂಢಿ ಇದೆ. ಅದು ಏನಕ್ಕಪ್ಪ ಆ ಸಂಬಂಧ ಬಂದ್ ಕಲ್ಪಿಸಿದ್ರು ಅಂದ್ರೆ, ಅವರಲ್ಲಿ ಕ್ರೈಸ್ತರಲ್ಲೂ ಕೂಡ ಫಾದರ್ ಅಂತ ಹೇಳ್ತಾರ. ಚರ್ಚಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಫಾದರ್ ಅಂತ, ಅದನ್ನೇ ಪಾದ್ರಿ ಅಂತ ಮಾಡಿದ್ರು ನಮ್ಮಲ್ಲಿ. ಆ ತರ ಏನಕ್ಕೆ ಅದು ಸಂಬಂಧ ಇಟ್ರು ಅಂದ್ರೆ, ಭಕ್ತರು ಮತ್ತು ಗುರುಗಳಿಗೆ ಅಲ್ಲಿ ಅದು ಕೇವಲ ಒಂದು ರಾಜಕಾರಣಿಗಳು ಪ್ರಜೆಗಳ ಪ್ರ ಸಂಬಂಧ ಅಲ್ಲ, ಅದನ್ನ ಮೀರಿದ್ದು.
ಅದು ಭಕ್ತಿ ಸಂಬಂಧ ಅಂತ ಕರೀತಾರೆ ಅದಕ್ಕೆ. ಅಂತಹ ಭಕ್ತಿ ಸಂಬಂಧದಲ್ಲಿ ಮಠವನ್ನ ಮಹಾಮನೆಯಲ್ಲಿ ವಿಚಾರಿಸ್ಕೊಳ್ತಕ್ಕಂಥದ್ದು, ಕಾಳಜಿ ಮಾಡ್ತಕ್ಕಂಥದ್ದು ಇದ್ರೆ, ನಾನು ಹೇಳಿದೆ, ಇಲ್ಲ ಸರ್ ಎಲ್ಲ ಚೆನ್ನಾಗಿ ನಡೆದಿದೆ, ಬಹಳ ಏನು ತೊಂದರೆ ಇಲ್ಲ ನಮಗೆ, ಮಠ ನಡೆಸಕ್ಕೋಸ್ಕರನೇ ಸಾಲ ಮಾಡುವಂತಹ ಪದ್ಧತಿ ಏನಿಲ್ಲ. ಕೊರೋನಾ ಸಂದರ್ಭದಲ್ಲೂ ಕೂಡ ನಮ್ಮ ಮಠಕ್ಕೆ ಸಾಲ ಮಾಡುವ ಪ್ರಸಂಗ ಬರಲಿಲ್ಲ, ಜೊತೆಗೆ ಕೊರತೆ ಆಗಲಿಲ್ಲ. ಕಾರಣ ಏನಂದ್ರೆ, ಕೊರೋನಾವನ್ನು ಕೂಡ ನಮ್ಮ ಚಿಕಿತ್ಸಾ ವಿಧಾನದಲ್ಲೇ ಹುಷಾರು ಮಾಡಿದ್ವಿ. ಅದಕ್ಕೇನು ಪ್ರತ್ಯೇಕ ಔಷಧಿಗಳು, P P E kit, mask, sanitiser ಏನೂ ಅಗತ್ಯ ಬೀಳಲಿಲ್ಲ ನಮಗೆ. ಇಂತಹ ಒಂದು ಕ್ರಾಂತಿಕಾರಕ ವಿಷಯ ನಡೀತಾ ಇದೆ. ಅದಕ್ಕೆ ನಮ್ಮ ಕುಲಪತಿಗಳು ಹೇಳ್ತಾ ಇದ್ದರು, ಕಟ್ಟಿ ಕಟ್ಟಿಮನಿಯವರು, ಇದು ಪ್ರಚಾರ ಆಗಬೇಕು. ಅದು ವಿಶೇಷವಾಗಿ ಕ್ಯಾನ್ಸರ್ ವಿಪರೀತವಾಗಿ ಹಬ್ಬುತ್ತಾ ಇದೆ. ವಿಪರೀತ ಅಂದ್ರೆ ಈ ಸಾರಿ ಬಜೆಟ್ನಲ್ಲಿ ಇದೊಂದು ಬರ್ಡನ್, ಅಂದ್ರೆ ಇದೊಂದು ಭಾರ ಆಗಿದೆ, ಆರ್ಥಿಕತೆಗೆ ಭಾರ ಆಗಿದೆ. ಅದು ಭಾರ ಮಾಡ್ಕೊಂಡಿದ್ದಾರೆ, ಡಾಕ್ಟರ್ಗಳಿಗೂ ಅರ್ಥ ಆಗ್ತಿಲ್ಲ, ಆಮೇಲಿಂದ ರೋಗಿಗಳಿಗಂತೂ ಮೊದಲೇ ಅರ್ಥ ಆಗಲ್ಲ. ಪಾಪ ಅವರು ಹುಷಾರಾದ್ರೆ ಸಾಕು ಅನ್ನೋದು ಪ್ರತಿಯೊಬ್ಬ ರೋಗಿಗೂ ಇರುತ್ತೆ. ಮಕ್ಕಳಿಗೆ ಅಥವಾ ಗಂಡನಿಗೆ, ಹೆಂಡತಿಗೆ, ತಾಯಿ ತಂದೆಗೆ, ಸಂಬಂಧಿಕರಿಗೆ ಏನಿರುತ್ತಪ್ಪ ಅಂದ್ರೆ, ನಮ್ಮವ್ರಿಗೆ ಕ್ಯಾನ್ಸರ್ ಆಗಿದೆ, ಅದು ಹುಷಾರಾಗ್ಬೇಕು. ಒಂದು ಹೊಲ ಮಾರಿದ್ರು ಪರವಾಗಿಲ್ಲ, ಒಂದ್ ಮನೆ ಮಾರಿದ್ರು ಪರವಾಗಿಲ್ಲ, ಹೌದು ಮಾರಬಹುದು, ಅಥವಾ ಅವ್ರು ಕೊಳ್ಳಬಹುದು, ಇವ್ರು ಕಳ್ಕೊಳ್ಬಹುದು, ಆದ್ರೆ ಕ್ಯಾನ್ಸರ್ ಹುಷಾರಾಗುತ್ತಾ? ಮತ್ತೆ ಅದಕ್ಕೆ ಬೇಕಾದಂತಹ ಕಿಮೋ ಇಂಜೆಕ್ಷನ್ಸ್, ರೇಡಿಯೇಷನ್ಸ್, ಮತ್ತೆ ಅದಕ್ಕೆ ಬೇಕಾದಂತ ಸಾಧನಗಳು, ಔಷಧಿಗಳು ವಿದೇಶದಿಂದ ಬರಬೇಕು. ಇಲ್ಲಿ ನಾವು ಹೇಗೋ ಹಣ ಹೊಂದಿಸ್ಬೋದು, ಆಯುಷ್ಯಮಾನ್ ಭಾರತ್ ಅಂತ ಹೇಳಿ ಸರ್ಕಾರದಿಂದ ಹಣನೂ ಕೊಡ್ಬೋದು. ಆದ್ರೆ ಫಾರಿನ್ ಎಕ್ಸ್ಚೇಂಜ್ ಅಂತ ಏನಿದೆ ಅದು ವಿಪರೀತ ಖರ್ಚಾಗುತ್ತೆ. ಶುಗರ್ಗೂ ಅಷ್ಟೇನೆ, ಇಲ್ಲಿ ಇನ್ಸುಲಿನ್ ಬೇರೆ ದೇಶದಿಂದ ತರಿಸ್ಕೋಬೇಕು ನಾವು, ಸಾವಿರಾರು ಕೋಟಿ ಖರ್ಚಾಗ್ತಾ ಇದೆ ಅದಕ್ಕೆ. ಅದಕ್ಕೆ ನಮ್ಮಲ್ಲಿ ಇನ್ಸುಲಿನು ಬಿಡಿಸ್ತೀವಿ, ಮಾತ್ರೆ ಬಿಡಿಸ್ತೀವಿ, ಜೊತೆಗೆ ಕ್ಯಾನ್ಸರ್ಗೆ ನಿರ್ವಹಣೆ ಮಾಡೋದು ಹೇಳ್ಕೊಡ್ತೀವಿ. ಕೆಲವ್ರದ್ದು ಹುಷಾರಾಗ್ಬಿಡುತ್ತೆ, ನೀವು ಯಾರು ಡಾಕ್ಟರ್ ಹತ್ರ ಹೋಗಲ್ಲ ಹೋಗಿಲ್ಲ, ಅವ್ರದ್ದು ಆ ಗಡ್ಡೆಗಳಿದ್ರೆ ಮತ್ತು ಗರ್ಭಕೋಶ ಕ್ಯಾನ್ಸರು, ಲಿವರ್ ಕ್ಯಾನ್ಸರ್ ಹುಷಾರ್ ಮಾಡಿರೋ ಉಲ್ಲೇಖಗಳು ನಮ್ಮ ಹತ್ರ ಇದೆ. ಕೊಲೋನ್ ಕ್ಯಾನ್ಸರು ಕೂಡ ಅಷ್ಟೇ. ಅಂದ್ರೆ ಹುಷಾರಾಗಿ ನಿಮಗೆ ನೆಗೆಟಿವ್ ರಿಪೋರ್ಟ್ ಬರದೇ ಇದ್ರೂ ಕೂಡ ಸಾಮಾನ್ಯ ಜೀವನ ನಡೆಸಬಹುದು. ಕೆಲವರು ನೆಗೆಟಿವ್ ರಿಪೋರ್ಟ್ ಕೂಡ ಬಂದಿರೋದುಂಟು. ಅದಕ್ಕೆ ಇದು ಪ್ರಚಾರ ಆಗಬೇಕಲ್ಲ. ಅದಕ್ಕೆ ನಾನು ಹೇಳಿದೆ, ನೀವೇನು ಕಷ್ಟಪಡಬೇಡಿ, ನೀವು ಇಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಡಿ ಎಲ್ಲರೂ ಸೇರಿ, ಭಕ್ತರು, ರಾಜಕಾರಣಿಗಳು, ನೀವೇನ್ ಮಾಡ್ತಿರೋ, ನಮಗೇನು ಈ ಬಹಳ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಂತಿಲ್ಲ.
ಇರ್ಲಿಕ್ಕೆ ಒಂದು ಒಳ್ಳೆ ರೂಮ್ಸ್ ಕಟ್ಕೊಟ್ರೆ ನಾವು ಎಷ್ಟೋ ಚೆನ್ನಾಗಿ ಚಿಕಿತ್ಸೆ ಮಾಡ್ಬೋದು ಈ ಪಂಚಭೂತಗಳನ್ನೇ ಬಳಸ್ಕೊಂಡು. ಅದನ್ನ ಎಲ್ರೂ ಮಾಡೋ ಹಾಗ ಆಗ್ಲಿ ಅಂತ ತಿಳ್ಕೊಂಡು ಹಾರೈಸ್ತಾ, ನಮ್ಮ ಇಬ್ರು ಮೇಷ್ಟ್ರುಗಳು ಇವತ್ತು ಹೊರಟಿದಾರ, ಅಂದ್ರೆ ನಾಲ್ಕೈದು ದಿವಸ ಇದ್ದು ಇವತ್ತು ಹೊರಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಈಗ ಎಲ್ಲರ ಪರವಾಗಿ ಆ ಒಂದು ಸನ್ಮಾನ, ಗೌರವಪೂರ್ಣವಾದ ಸನ್ಮಾನ. ಯಾಕೆ ವಾರ್ಷಿಕೋತ್ಸವಕ್ಕೆ ಬರಕ್ ಆಗ್ಲಿಲ್ಲ ಅವರಿಗೆ, ಕಾರಣಾಂತರಗಳಿಂದ ವಾರ್ಷಿಕೋತ್ಸವಕ್ಕೆ ಬರಕ್ ಆಗ್ಲಿಲ್ಲ. ಆದ್ರಿಂದ ಅವ್ರಿಗೊಂದು ಸನ್ಮಾನವನ್ನು ಮಾಡಿ ಆನಂತರ ನಾವು ಮಂಗಳವನ್ನು ಮಾಡೋಣ. ಮುಂದೆ ಯೋಗ ಯೋಗಾಸನಕ್ಕೆ ಸಿದ್ಧರಾಗ್ರಿ. ಯಾರು ಕರ್ಸ್ಕೋಬೇಡಿ ಯೋಗಾಸನಕ್ಕೆ, ಬೆಲ್ಲಾದ ಕೂಡ ಬಂದ್ಬಿಡಿ. ಬೆಲ್ ಹೊಡೆದು ಮತ್ತೆ ರಮೇಶ್ ಕರಿಯಕ್ ಬರ್ಬೇಕು, ಹಾಗೆ ಮಾಡ್ಕೋಬೇಡಿ. ಈ ತುಂಬಾ ಸುಸ್ತಿದ್ದವರು, ಆಮೇಲಿಂದ ಏನಾದ್ರು ಲೂಸ್ ಮೋಷನ್ ಪ್ರಾರಂಭ ಆಗಿದ್ರೆ ಬಿಡಿ ಯೋಗನ ಅಷ್ಟೇ. ಹೊಟ್ಟೆ ನೋವಿದ್ರೆ ಬಿಡಿ, ಇಲ್ಲದೆ ಹೋದ್ರೆ ಯೋಗ ಯಾರು ಬಿಡಬೇಡಿ. ನೀವು ಮಾಡಕ್ಕಾಗಿದ್ರೆ ಬಂದು ನೋಡಿ, ಕುತ್ಕೊಂಡು ಪ್ರಾಣಾಯಾಮ ಮಾಡಿ, ಆದ್ರೆ ತಪ್ಪಿಸ್ಕೋಬೇಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.